ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Mahindra Supro maxi truck 2018ರ ಮಾಡಲು, ಸಿಂಗಲ್ ಓನರ್ ಗಾಡಿ ವೀಕ್ಷಕರೇ. ಒಂದು ಕಡಿಮೆ ಓಡಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು, ಗಾಡಿ ಡೀಟೇಲ್ಸು, ಗಾಡಿ ಲೊಕೇಶನ್ನು, ಇದೆಲ್ಲ ಪೂರ್ತಿ ಮಾಹಿತಿ ಬೇಕು ಅಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತಂತಲೇ ಹೇಳ್ಬೋದು ವೀಕ್ಷಕರೇ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ. ಡಿಸ್ಪ್ಲೇ ಮೇಲೆ ಗಾಡಿ ಓನರ್ ನಂಬರ್ ಅಂತಲೇ ಸಿಗುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ, ನೀವು ಬೇಗನೆ ವೀಡಿಯೋನ ನೋಡ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಒಂದು ಸಿಂಗಲ್ ಓನರ್ ಸುಪ್ರೋ ಗಾಡಿನ ಅಂತರ ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಹಲೋ ಸರ್, ಕೇಳಿಸ್ತಿದೆಯಾ?
ಹಲೋ. ಕೇಳಿಸಿಲ್ಲ ಸರ್.
ಓಕೆ, ಯಾವ್ದು ಸರ್ ನೀವು ಗಾಡಿ ಕಳಿಸಿರೋದು? ಮಹೇಂದ್ರ ಸುಪ್ರೋನಾ?
ಹಾಂ, Mahindra Supro maxi truck sir.
Maxi truck, okay. ಯಾವ ಮಾಡಲು?
2008, 2018 ಮಾಡಲ್, ಜೂನ್.
2018. ಹಲೋ.
ಹಾಂ, ಹೇಳಿ.
ಓಕೆ, ಓನರ್ ಎಷ್ಟಾಗ್ಯಾರ ಸರ್?
ಓನರ್ ಫಸ್ಟ್ ಓನರ್, ನಮ್ಮದೇ ಗಾಡಿ ಅದು.
ನೀವೇ ಓನರಾ?
ಹೌದು ಹೌದು.
ಓಕೆ, ಎಷ್ಟು ಓಡಿಸಿರ ಗಾಡಿ? ಎಲ್ಲಿ ಹೇಳಿ?
87,000, 87,000.
ಓಕೆ, 87,000 ಓಡಿದೆ ಗಾಡಿ. ಸರ್, ಕೇಳಿಸ್ತಿದೆಯಾ?
ಕೇಳಿಸ್ತೀರಿ.
ಸ್ವಲ್ಪ ವಾಯ್ಸ್ ಬ್ರೇಕ್ ಆಗ್ತಿದೆ.
ಹಾಂ, ಹೇಳ್ರಿ.
ಓಕೆ, ಟೈರಲ್ಲಿ ಹೆಂಗಿದಾವೆ ಗಾಡೀಲಿ ಈಗ? ಹಲೋ ಸರ್, ಒಂಚೂರು ಹೊರಗಡೆ ಬರ್ತೀರಾ? ಏನಾದರೂ ಟವರ್ ಸಿಗ್ತಾಯಿದೆಯಾ?
ಹಾಂ ಸರ್, ಹೇಳ್ರಿ, ಕೇಳಿಸುತ್ತೆ ನನಗೆ.
ಹಾಂ, ಈಗ ಕೇಳಿಸ್ತಿದೆ, ಹೇಳಿ ಸರ್. ಟೈರಲ್ಲಿ ಹೆಂಗಿದಾವೆ ಗಾಡೀಲಿ?
ಟೈರು ಮೂರು ಟೈರು ಒಂದು 80% ಇದೆ, 70 to 80%. ಒಂದು ಟೈರ್ ಸ್ವಲ್ಪ 50% ಇದೆ.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಸ್ಟೆಪ್ನಿ ಅದು ಎಲ್ಲೇ ತೆಗಿತಾರೆ, ಡೌಟ್ ಐತೆ ಎಲ್ಲ ಗೊತ್ತಿಲ್ಲ ಸ್ವಲ್ಪ. ನಾವು ಭಾಳ ಸರ್ ಗಾಡಿ ನಿಲ್ಸಿದ್ವಿ, ಅದು ಜಿಂದಾಲಲ್ಲಿತ್ತು, ಅಲ್ಲಿ ತೆಗೆದಿದ್ದಂಗೆ.
ಓಕೆ ಓಕೆ, ಹಾಂ, ಇದು BS4 ಇಂಜಿನಾ ಸರ್ ಇದು?
ಹಾಂ, ಹೌದು ರೀ, ಹೌದು ರೀ.
ಓಕೆ, ಈಗ FC insurance ಯಾವ ಎಲ್ಲಿ ಮಟ್ಟ ಇದಾವೆ ಸರ್ ಅವು?
ಇಲ್ಲ, ಇನ್ಸೂರೆನ್ಸ್ ಎಕ್ಸ್ಪೈರ್ ಆಗಿದೆ. FC ಒಂದು 8 ತಿಂಗಳು ಬರ್ಬೋದು ರೀ, 8ರಿಂದ 10 ತಿಂಗಳು.
8-10 ತಿಂಗಳು ಇರ್ಬೋದಾ?
ಹೌದು ಹೌದು ಹೌದು.
ಓಕೆ, FC ಒಂದೇ ಡ್ಯೂ ಆಗಿರೋದು.
ಹಾಂ, ಇನ್ಸೂರೆನ್ಸ್ ಇಲ್ಲ.
ಇನ್ಸೂರೆನ್ಸ್ ಇಲ್ಲ?
ಇನ್ಸೂರೆನ್ಸ್ ಇಲ್ಲ, ಎಕ್ಸ್ಪೈರ್ ಆಗಿದೆ.
ಅಂದರೆ ಇನ್ಸೂರೆನ್ಸ್ ಇಲ್ಲ, FCನೂ ಇಲ್ವಾ?
FC ಇದೆ.
FC ಇದೆಯಾ?
ಹಾಂ, ಇದೆ ಇದೆ.
ಓಕೆ, FC ಇದೆ, ಇನ್ಸೂರೆನ್ಸ್ ಇಲ್ಲ.
ಇನ್ಸೂರೆನ್ಸ್ ಇಲ್ಲ.
ಓಕೆ, ತೊಗೊಳೋರ್ಗೆ ನಾನು ಕಟ್ಕೊಡ್ತೀರಾ ಅಥವಾ ಏನು ತೊಗೊಳೋರು ಏನು ಕಟ್ಕೊಂಬೇಕಾ?
ಇಲ್ಲ, ಅವ್ರು ತೊಗೊಂಬ ಇನ್ನು ಎಲ್ಲರೂ ಒಂದೇ. ನಾವು ಕಟ್ಟಿಕೊಟ್ರೆ ಅಮೌಂಟು ಆಗುತ್ತೆ, ಇಲ್ಲ ಅಂದ್ರೆ ಮತ್ತೆ ಅಷ್ಟೇ ಆಗುತ್ತೆ. ಅವರೇ ಕಟ್ಕೊಂಬೋದು ಚೆನ್ನಾಗಿರುತ್ತೆ ಅವರೇ ಸುಮ್ಮನೆ, ಯಾಕಂದರೆ ಅವರೇ ಸುಮ್ಮನೆ ಕಟ್ಟಿದ್ರೆ ಚೆನ್ನಾಗಿರ್ತದೆ.
ಹಾಂ, ಓಕೆ ಓಕೆ, ಈಗ ಇಂಜಿನ್ ಎಲ್ಲ ಕಂಡೀಷನ್ ರನ್ನಿಂಗ್ ಇದೆಯಾ?
ಹಾಂ, ಫುಲ್ ಕಂಡೀಷನ್ ಇದೆ ರೀ.
ಸದ್ಯಕ್ಕೆ ಏನು ತೊಂದರೆ ಇಲ್ಲ?
ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಫುಲ್ ಕಂಡೀಷನ್ ಇದೆ.
ಓಕೆ, ಬಾಡಿ ಲೈನ್ ಎಲ್ಲ ಫುಲ್ ಚೆನ್ನಾಗಿದೆಯಾ ಸರ್, ಪ್ಲಾಟ್ಫಾರ್ಮ್ ಎಲ್ಲ?
ಹ್ಞೂ, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಫುಲ್ ಐತೆ.
ಹಾಂ ಹಾಂ, ಓ ಟಾಪು ಫುಲ್ ಇದೆಯಾ ಏನು ಆಫ್ ಇದೆಯಾ ಅದು ಹಿಂದೆ?
ಇಲ್ಲ, ಆಫ್ ಇದೆ ರೀ.
ಆಫ್ ಇದೆಯಾ?
ಹಾಕಿದ್ದಿಲ್ಲ, ಫೋಟೋಗಳು ಹಾಕಿದ್ದಲ್ಲ. ಹಾಂ.
ಹಾಂ, ಅದೇ ಫೋಟೋದಲ್ಲಿ ಹೆಂಗಿದೆ ಹಂಗೆ ಇದೆಯಾ?
ಹಾಂ, ಸೇಮ್ ಅದೇ, ಈಗ ಜಸ್ಟ್ ಈಗ ತೆಗೆದ ಫೋಟೋ ಇದೆ.
ಓಕೆ, ಒಳಗಡೆ ಸೀಟ್ ಕವರ್ಸು ಎಲ್ಲ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್?
ಎಲ್ಲ ಎಲ್ಲ ಹೊಸವ್ರಿ, ಎಲ್ಲ ಹೊಸವಿದೆ.
ಹಾಂ, ಸಿಸ್ಟಮ್ ಏನಾದ್ರು ಹಾಕ್ಸ್ಯಾರಾ?
ಯಾವ್ದು ರೀ? ಸಿಸ್ಟಮ್ ಇದೆ, ಸಿಸ್ಟಮ್ ಕೂಡ ಇದೆ.
ಹಾಂ ಹಾಂ, ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಏನಿಲ್ಲ ರೀ, ಎಲ್ಲ ಕ್ಲಿಯರೆನ್ಸ್ ಇದೆ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಬಳ್ಳಾರಿ ಇದೆ, ಲೋಕಲ್ ಬಳ್ಳಾರಿ, ಗಾಂಧಿನಗರ.
ಓ, ಬಳ್ಳಾರಿ ಸಿಟಿ, ಗಾಂಧಿನಗರ.
ಹಾಂ ಹೌದು, ಅದು ಬಳ್ಳಾರಿ. ಅದು ಗಾಡಿ ಜಿಂದಲಲ್ಲಿತ್ತು ಡಸ್ಟ್ಬಿನ್ನು ತೆಗಿಲಿಕ್ಕೆ.
ಹಾಂ ಹಾಂ ಹಾಂ,
ಈಗ ನಾವು ಹೊಸ ಗಾಡಿ ತೊಗೊಂಡು ಅಲ್ಲಿ ಬಿಟ್ಟಿವಿ, ಮತ್ತು ಅದಕ್ಕೆ ಈಗ ಎಲ್ಲ ನಿಂದಿಸ್ಬಿಟ್ಟಿವಿ ಸದ್ಯ, ಏನಿಲ್ಲ ಗಾಡಿ.
ಓಕೆ ಓಕೆ ಓಕೆ, ಈಗ ಏನು ಹೇಳ್ತೀರಾ ಗಾಡಿಗೆ ರೇಟು?
ಹೌದು, ನಾವು 3.20 ಇವತ್ತು ನೋಡ್ರಿ.
3,20,000.
ಹೌದು ಹೌದು.
18 ಮಾಡಲಂದ್ರಲ್ಲ?
ಹೌದು ರೀ.
ಓಕೆ, 18 ಮಾಡಲು, ಸಿಂಗಲ್ ಓನರು, 3,20,000 ಹೇಳ್ತಿದ್ದೀರಾ.
ಹೌದು ಹೌದು ರೀ, ಹೌದು ರೀ.
ಇನ್ಸೂರೆನ್ಸ್ ಇಲ್ಲ.
ಇನ್ಸೂರೆನ್ಸ್ ಇಲ್ಲ.
ಓಕೆ, ಏನು ಕಡಿಮೆ ಮಾಡ್ತಾರೆ ಹೆಂಗೆ?
ಭಾಳ ಅಂತ ಪಾರ್ಟಿ ಏನಾರು ಬಂದರೆ ಕಡೆ ನೋಡ್ರಿ, ನೋಡಿ ಕೊಡ್ತೀವಿ, ಅದಕ್ಕೇನಿಲ್ಲ.
ಮಾಡಲೇಬೇಕು ಸರ್, ಈಗ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದಂಥವ್ರಿಗೆ ನೀವು ಕಡಿಮೆ ಮಾಡಲೇಬೇಕು.
ಆಯ್ತು ಆಯ್ತು, ಆಗಲಿ ನೋಡಿರಿ, ಕಂಪಲ್ಸರಿ ಮಾಡೋಣ ರೀ.
ಹಾಂ, ಓಕೆ ಸರ್, ಆಯಿತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಹಾಂ, ಇದೆ ರೀ.
ಓಕೆ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿರೋದು. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು, ಏನಾದರೂ ಲೊಕೇಶನು ಅಥವಾ ಏನಾದರೂ ಡಿಸ್ಕಸ್ ಮಾಡಬೇಕು ಅವ್ರ ಓನರ್ ಹತ್ರ ಅಂದರೆ ನೀವು ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ಗಾಡಿ ಓನರ್ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಕ್ಷಕರೇ. ಒಂದ್ಸತಿ ಡೈರೆಕ್ಟಾಗಿ ಫೋನ್ ಮಾಡಿಬಿಟ್ಟು ನಿಮ್ದು ಏನಾದರೂ ಡೌಟ್ಸ್ ಇತ್ತು ಅಥವಾ ಏನಾದರೂ ಡಿಸ್ಕಸ್ ಮಾಡ್ಬೇಕಂದ್ರೆ ಅವ್ರ ಹತ್ರನೇ ಕೇಳ್ಕೊಬೋದು ವೀಕ್ಷಕರೇ. ಮತ್ತು ನೀವು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು, ದಯವಿಟ್ಟು ಹೇಳ್ತೀನಿ ಕೇಳಿ, ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಗಾಡಿ ಇಷ್ಟ ಆಯಿತು ಅಂದರೆ ಅಲ್ಲೇ ಕೂತು ಮಾತಾಡಿದರೆ ಅವರು ಏನು ಹೇಳಿದಾರೋ ರೇಟಲ್ಲೂ ಅದಕ್ಕಿಂತ ಇನ್ನೂ ಕಡಿಮೆ ಮಾಡ್ಕೊಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದಂಥವ್ರಿಗೆ ಆದಷ್ಟು ಕಡಿಮೆನೇ ಮಾಡ್ಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ನ ಕ್ಲಿಯರಾಗಿ ತೆಗೆದ್ಬಿಟ್ಟು ಒಂದು RC card ಫೋಟೋನ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸಿದರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದ ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ದು ಏನಾದರೂ ಹೇಳೋದಿತ್ತಂದರೆ ಅಥವಾ ಏನಾದರೂ ಕೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲೇ ಮೆಸೇಜ್ ಹಾಕಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಕಾಲ್ ಮಾಡೋಕೋಬೇಡಿ, ರಿಸೀವ್ ಮಾಡೋದಿಲ್ಲ, ಓಕೆನಾ. ನಿಮ್ಮ ಗಾಡಿ ಸೇಲ್ಗಿತ್ತಂದ್ರೂ ಆ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಒಂದು RC card ಫೋಟೋನ ಈ ನಂಬರಿಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು. ಸೆಂಡ್ ಮಾಡಿದ ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ನಿಮ್ಮ ನಂಬರ್ ಹಾಕಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ, ಒಂದು ಸುಪ್ರೋ ಸಿಂಗಲ್ ಓನರ್ ಗಾಡಿ ಯಾರಾದರೂ ಹುಡುಕ್ತಿದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡೋ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತದೇನೆ ವೀಕ್ಷಕರೇ. Thank you.